ಮನೆಯಲ್ಲಿ ಯಾರು ಬ್ಯಾಡ್ ಪಾಲಿಟಿಕ್ಸ್ ಮಾಡ್ತಾರೆ?
ವಿನಯ್ ಸರ್.
ಕಾರ್ತಿಕ್ಗೆ ಏನಾಗಿದೆ ಪ್ರತು?
ಏನಪ್ಪಾ ಸಂಗೀತ ಎಲ್ಲ ವಿಷಯನ ಒಪ್ಕೊಂತ ಇದ್ದಾರೆ ಇವತ್ತು. ಬಿಗ್ ಬಾಸ್ ಮನೆಯಲ್ಲಿ ರಾಜಕೀಯ ನಡೀತಾ ಇದೆಯಾ? ಯಾರಿಗೆ ಆಂಗರ್ ಮ್ಯಾನೇಜ್ಮೆಂಟ್ ನ ಅವಶ್ಯಕತೆ ಇದೆ?
ಬಾಲ್ಯದಲ್ಲಿ ಹೆಂಗಿದ್ರೋ ಹಂಗಿರಿ ಅಂತ ಸ್ಕೂಲ್ ಮಕ್ಕಳ ಬಟ್ಟೆನೆಲ್ಲ ಹಾಕಿಸಿ ಸ್ಕೂಲ್ ಮಕ್ಳಿಗೆ ಕೊಡೋ ಎಲ್ಲ ರೀತಿಯ ಆಟದ ಸಾಮಾನುಗಳನ್ನು ಸಮೇತ ಕೊಟ್ಟರು. ಆದರೆ ಇವ್ರು ದೊಡ್ಡವ್ರ ಥರ ಆಗ್ಬಿಟ್ಟಿದ್ದಾರೆ. ಏನೇ ಆದರೂ ಆ ಒಂದು ಆಟದ ಟಾಸ್ಕ್ನ ವಿಷಯ ಬಂದಾಗ ಎಲ್ಲರೂ ಕೂಡ ಗೆಲ್ಲಬೇಕು ಅಂತಲೇ ಅನ್ಕೋತಾರೆ. ಇಲ್ಲಿ ಸ್ಟಾರ್ಗಳನ್ನು ಗೆಲ್ಲೋಕೆ ಹೊರಟು ಟೀಚರ್ಗಳಾಗಲಿ ಅಥವಾ ಸ್ಟೂಡೆಂಟ್ಸ್ ಆಗಲಿ ರಾಜಕೀಯ ಕೂಡ ಶುರು ಮಾಡ್ಕೊಂಡಿದ್ದಾರೆ. ಇಲ್ಲಿ ರಾಜಕೀಯದ ಪಾಠ ಶುರು ಮಾಡಿದ್ದು ಕಾರ್ತಿಕ್. ಕಾರ್ತಿಕ್ಗೆ ಎಲ್ಲ ಕೂಡ ಟಾರ್ಗೆಟ್ ಮಾಡಿ ಕೌಂಟ್ರ್ ಮಾಡೋಕೆ ಶುರು ಮಾಡಿದ್ದಾರೆ. ಒಂದ್ ಕಡೆ ಪ್ರತಾಪ್ ಹಾಗೆ ಸಂಗೀತ ಸೇರ್ಕೊಂಡು ಕಾರ್ತಿಕ್ ಇನ್ನೊಂದು ಟೀಮ್ ಕಡೆ ವಾಲ್ತಾ ಇದಾರ ಅಂತ ಹೇಳ್ತಾ ಇದ್ರೆ, ಮತ್ತೊಂದ್ ಕಡೆ ವಿನಯ್ ಹಾಗೇನೆ ಮೈಕಲ್ ರಾಜಕೀಯ ಮಾಡ್ತಾ ಇರೋದು ಯಾರು ಅಂತ ಕೌಂಟ್ರನ್ ಕಾರ್ತಿಕ್ಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಕಾರ್ತಿಕ್ ಎಲ್ಲೋ ಒಂದ್ ಕಡೆ ಏಕಾಂಗಿಯಾದ ಕಾಣಿಸ್ತಾ ಇದೆ. ಕಾರ್ತಿಕ್ ಸಂಗೀತ ಇಲ್ಲಿಯವರೆಗೂ ಸಂಗೀತ ಪ್ರತಾಪ್ ಒಟ್ಟಾಗ್ಬಿಟ್ಟು ಕಾರ್ತಿಕ್ ಮೇಲೆ ಟಾರ್ಗೆಟ್ ಮಾಡೋ ಲಕ್ಷಣ ಕಾಣಿಸ್ತಾ ಇದೆ. ಹಾಗೆ ನೋಡಿದ್ರೆ ಇಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇರೋದೇ ಕಾರ್ತಿಕ್. ಅದಕ್ಕೇನೆ ಎಲ್ಲರೂ ಕಾರ್ತಿಕ್ನ ಟಾರ್ಗೆಟ್ ಮಾಡ್ತಾ ಇದಾರಾ ಅಂತ ಅನ್ನಿಸ್ತಾ ಇದೆ. ಹಾಗೆ ಕಾರ್ತಿಕ್ ಕೂಡ ತುಂಬಾ ಚೆನ್ನಾಗಿ ಈ ಟಾಸ್ಕ್ ಅನ್ನು ಕೂಡ ಆಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕಾರ್ತಿಕ್ ಮುಂದೆ ಬರ್ತಾ ಇದ್ದಾರೆ. ಕಾರ್ತಿಕ್ ಎಲ್ಲೂ ಕೂಡ ನಾಮಿನೇಟ್ ಆಗ್ತಾ ಇಲ್ಲ, ಕಾರ್ತಿಕ್ ಯಾವಾಗ್ಲೂ ಕೂಡ ಸೇವ್ ಆಗ್ತಾ ಇದ್ದಾರೆ, ಎಲಿಮಿನೇಟ್ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಎಲ್ಲರೂ ಲೈಟಾಗಿ ಕಾರ್ತಿಕ್ನಂತೂ ಖಂಡಿತ ಈ ವಾರ ಟಾರ್ಗೆಟ್ ಮಾಡ್ಕೊಂಡಂಗೆ ಕಾಣಿಸ್ತಾ ಇದೆ. ಹಾಗಾಗಿ ಮಕ್ಕಳ ಥರ ಮನೆಯಲ್ಲಿ ಶಾಲೆಯಲ್ಲಿ ಆಟ ಆಡಿದಾಗ ಆಟ ಆಡಿ ಅಂದರೆ ಎಲ್ಲರೂ ಕೂಡ ಬಿಗ್ ಬಾಸ್ನ ಅಸಲಿ ಆಟನೇ ಯೂನಿಫಾರ್ಮ್ ಹಾಕೊಂಡು ಶುರು ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಇದು ಮತ್ತೆ ಫೈರಿಂಗ್ ಆಗಿರುತ್ತೆ. ವೀಕೆಂಡಲ್ಲಿ ಕಿಚ್ಚ ಮತ್ತೆ ಯಾರ್ಯಾರಿಗೆ ಕ್ಲಾಸ್ ತಗೋತಾರೋ ಗೊತ್ತಿಲ್ಲ. ಮುಗ್ಧವಾಗಿ ಬಾಲ್ಯನ ಎಂಜಾಯ್ ಮಾಡಿ ಅಂತಂದರೆ ಅಲ್ಲೂ ಕೂಡ ನೀವು ರಾಜಕೀಯನ ಶುರು ಮಾಡ್ಕೊಂಡ್ರಲ್ಲ ಅಂತೇಳಿ ಬಹುತೇಕ ಈ ವೀಕೆಂಡಲ್ಲಿ ಕಿಚ್ಚ ಎಲ್ರಿಗೂ ಕ್ಲಾಸ್ ತಗೊಳ್ಳೋದ್ರಲ್ಲಿ ಅನುಮಾನ ಇಲ್ಲ ಅನ್ನಿಸ್ತಾ ಇದೆ.